ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಸ್ವಾಗತ ಮತ್ತು ಸುಸ್ವಾಗತ. ಬಂಧುಗಳೇ, ಎರಡ್ ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ತಿಂಗಳು ಧನುರಾಶಿಯಿಂದ ಮೀನರಾಶಿಯವರಿಗೆ ಯಾವ ರೀತಿಯ ಫಲಗಳಿರುತ್ತೆ, ಈ ತಿಂಗಳು ನಿಮಗೆ ಯಾವುದರಲ್ಲಿ ಶುಭಯೋಗವನ್ನು ತರುತ್ತೆ, ಹಾಗೆ ನಾಲ್ಕು ಗ್ರಹಗಳು ಬದಲಾವಣೆಯನ್ನು ತರ್ತಾ ಇದೆ. ನಾಲ್ಕು ಅಂದರೆ ಕುಜ ಸ್ಥಾನ ಪಲ್ಲಟ ಆಗ್ತಿದೆ, ಅಂದರೆ ವೃಷಭದಿಂದ ಮಿಥುನ ರಾಶಿಗೆ ಹೋಗ್ತಾ ಇದೆ. ಹಾಗೆ ಬುಧ ಕೂಡ ಈಗ ಆಲ್ರೆಡಿ ಮಕರದಲ್ಲಿರ್ತಕ್ಕಂಥ ಬುಧ ಕುಂಭರಾಶಿಗೆ ಪ್ರವೇಶ ಆಗಿದೆ. ಸೂರ್ಯನು ಕೂಡ ಕುಂಭರಾಶಿಯಲ್ಲಿದೆ. ತದನಂತರ ಹದಿನೈದನೇ ತಾರೀಕು ಬುಧ ಮತ್ತು ಸೂರ್ಯ ಮೀನರಾಶಿಗೆ ಪ್ರವೇಶ ಆಗ್ತಾ ಇದೆ. ಹಾಗೆ ಶುಕ್ರನು ಕೂಡ ಹದಿನೈದರ ಮೇಲೆ ಮೇಷರಾಶಿಗೆ ಪ್ರವೇಶ ಆಗ್ತಾ ಇದೆ. ನಾಲ್ಕು ಗ್ರಹಗಳು ಬದಲಾವಣೆಯನ್ನ ನಿಮ್ಮ ಈ ಒಂದು ತಿಂಗಳು ನಿಮಗೆ ಯಾವ ರೀತಿ ಫಲ ಕೊಡುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಧನುರಾಶಿ ಧನುಲಗ್ನದವರಿಗೆ ಸಪ್ತಮ ಮತ್ತೆ ದಶಮಾಧಿಪತಿ ಆಗಿರ್ತಕ್ಕಂಥ ಬುಧ ನಿಮಗೆ ಮೂರರ ಸ್ಥಾನದಲ್ಲಿ, ತೃತೀಯ ಸ್ಥಾನದಲ್ಲಿ ಕೂತಿದೆ ಬುಧ. ಸ್ವಲ್ಪ ಮಟ್ಟಿಗೆ ನಿಮಗೆ ಓಡಾಟಗಳು ಜಾಸ್ತಿ ಆಗ್ತಕ್ಕಂಥ ಸಂದರ್ಭ ತೋರಿಸುತ್ತೆ. ಜೊತೆಗೆ ಭಾಗ್ಯಾಧಿಪತಿಯಾಗಿರ್ತಕ್ಕಂಥ ಸೂರ್ಯನು ಕೂಡ ನಿಮಗೆ ಮೂರರ ಸ್ಥಾನದಲ್ಲಿ ಅಧಿಕವಾದಂಥ ತಿರುಗಾಟಗಳು ಬರುತ್ತೆ. ಅಧಿಕವಾದಂಥ ಆ ಸಂದರ್ಭಗಳು ಅಂದರೆ ನಿಮಗೆ ಇದ್ದಕ್ಕಿದ್ದ ಹಾಗೆ ಸ್ಥಳ ಬದಲಾವಣೆಯನ್ನು ತೋರಿಸ್ತಾ ಇದೆ. ಧನುರಾಶಿ ಧನುಲಗ್ನದವರು ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಬುಧಾದಿತ್ಯ ಯೋಗ ಇದ್ರೂ ಕೂಡ ಈ ಮೂರರ ಸ್ಥಾನ ನಾಲ್ಕರ ಸ್ಥಾನಕ್ಕೆ ವ್ಯಯಭಾವ ಆಗಿರೋದ್ರಿಂದ ಸ್ವಲ್ಪ ಶ್ರಮದಾಯಕ, ಅಂದರೆ ಕಷ್ಟಪಟ್ಟು ಓದ್ತಕ್ಕಂಥ ಸಂದರ್ಭ ತೋರಿಸುತ್ತೆ. ಹಾಗೆ ಹದಿನೈದರ ಮೇಲೆ ಎರಡೂ ಗ್ರಹಗಳು ಕೂಡ, ಅಂದರೆ ಎರಡೂ ಗ್ರಹ ಅಂದರೆ ಬುಧ ಮತ್ತು ಸೂರ್ಯ ನಿಮಗೆ ಒಂಬತ್ತರ ಅಧಿಪತಿ ಹತ್ತರ ಅಧಿಪತಿ ಚತುರ್ಥ ಸ್ಥಾನಕ್ಕೆ ಹೋಗ್ತಾ ಇದೆ. ನಿಮಗೆ ಅತ್ಯಂತ ಶುಭಯೋಗ. ಖಂಡಿತ ನಿಮಗೆ ಈ ಧನುರಾಶಿ ಧನುರ್ಲಗ್ನದವ್ರಿಗೆ ಏನೇನೋ ಜನಗಳು ಹೇಳಿದ್ದಾರೆ, ಜೇ ಸಾಡೆ ಸಾತಿ ತಪ್ಪ ಕಷ್ಟಕಾಲ ಅದು ಇದು ಏನೇನೋ ಹೇಳಿದ್ರೆ, ಆದರೆ ನಿಮಗೆ ಈ ತಿಂಗಳು ಮ್ಯಾಕ್ಸಿಮಮ್ ಎಕ್ಸಲೆಂಟ್ ಪೀರಿಯಡ್ ಆಗ್ತದೆ. ರಾಜಯೋಗ, ಅತ್ಯಂತ ರಾಜಯೋಗ. ಯಾಕೆ ನೋಡಿ, ಒಂಬತ್ತರ ಅಧಿಪತಿ ಜೊತೆಗೆ ಹತ್ತರ ಅಧಿಪತಿ ಸಪ್ತಮಾಧಿಪತಿ ಚತುರ್ಥ ಸ್ಥಾನಕ್ಕೆ ಹೋಗ್ತಾ ಇದೆ. ಅತ್ಯಂತ ಶುಭ ಕಾಲ ಧನುರಾಶಿ ಧನುಲಗ್ನದವ್ರಿಗೆ ಮ್ಯಾಕ್ಸಿಮಮ್ ಶುಭ ಕಾಲ ಆಗ್ತದೆ. ಆರರಲ್ಲಿ ಕುಜ ಇದೆ, ನಿಮಗೆ ಪಂಚಮಾಧಿಪತಿ ಆರರಲ್ಲಿದೆ. ತದನಂತರ ಹದಿನೈದು ಆದ್ಮೇಲೆ ನಿಮಗೆ ಸಪ್ತಮ ಸ್ಥಾನಕ್ಕೆ ಹೋಗ್ತಾ ಇದೆ. ಮ್ಯಾಕ್ಸಿಮಮ್ ಅವಾಗಲೂ ಕೂಡ ಶುಭದಾಯಕ ಆಗ್ತದೆ. ಹನ್ನೆರಡರ ಅಧಿಪತಿ ಏಳಕ್ಕೆ ಹೋಗ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಲಾಸ್ ಕಂಡ್ರೂ ಕೂಡ ಎಲ್ಲ ಕೇಂದ್ರ ಸ್ಥಾನದಲ್ಲಿದೆ. ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ಮೂರು ಗ್ರಹಗಳು ನಿಮಗೆ ಅತ್ಯಂತ ಶುಭ ಕಾಲವನ್ನು ಕೊಡುತ್ತೆ. ಧನುರಾಶಿ ಧನುಲಗ್ನದವರಿಗೆ ಅತ್ಯಂತ ಶುಭ ಯೋಗವನ್ನು ಕೊಡುತ್ತೆ. ಆದರೆ ಹನ್ನೊಂದರ ಅಧಿಪತಿ ಪಂಚಮ ಸ್ಥಾನಕ್ಕೆ ಹೋಗ್ತಿದೆ ಶುಕ್ರ, ಅಲ್ಲೂ ಕೂಡ ಲಾಭದಾಯಕ, ಅತ್ಯಂತ ಶುಭದಾಯಕ. ಎಲ್ಲ ಯೋಗಗಳು ಕೂಡ ನಿಮಗೆ ಹದಿನೈದರ ಆದ ಮೇಲೆ ನಿಮಗೆ ಶುಭ ಕಾಲವನ್ನು ತಂದುಕೊಡುತ್ತೆ. ವಿದ್ಯಾರ್ಥಿಗಳಿಗೆ ಆಗಲಿ ಎಕ್ಸಲೆಂಟ್ ಎಕ್ಸಲೆಂಟ್ ಪೀರಿಯಡ್ ಬರುತ್ತೆ, ಎಕ್ಸಲೆಂಟ್ ಮಾರ್ಕ್ಸ್ ಬರ್ತಕ್ಕಂಥ ಸಂದರ್ಭ ಬರುತ್ತೆ. ಬೈ ಚಾನ್ಸ್ ನಿಮಗೆ ಮಾರ್ಚಲ್ಲಿ ಎಕ್ಸಾಮ್ ಇದ್ದಂಥ ಸಂದರ್ಭ ಮ್ಯಾಕ್ಸಿಮಮ್ ಧನುರಾಶಿ ಧನುಲಗ್ನದವ್ರಿಗೆ ಅತ್ಯಂತ ಶುಭ ಕಾಲ ಆಗ್ತಕ್ಕಂಥ ಸಂದರ್ಭ ತೋರಿಸ್ತಾ ಇದೆ. ಮ್ಯಾಕ್ಸಿಮಮ್ ನೀವು ಆದಷ್ಟು ಯಾವ ದೇವಸ್ಥಾನಕ್ಕಾದ್ರೂ ಹೋಗಿ, ಎಲ್ಲಾದರೂ ಹೋಗಿ ಅತ್ಯಂತ ಶುಭ ಕಾಲ ಅಂತ ನಾನು ಹೇಳ್ದೆ ಅಂತ ನೀವು ಓದೋದನ್ನು ಕಡಿಮೆ ಮಾಡಬೇಡಿ, ಎಲ್ಲದರಲ್ಲೂ ಕಾನ್ಸಂಟ್ರೇಷನ್ ಕಡಿಮೆ ಮಾಡಬೇಡಿ. ಯೋಗ ಇದೆ ಅಂತ ಮ್ಯಾಕ್ಸಿಮಮ್ ನಿಮ್ಮ ಎಫರ್ಟು ಬಹಳ ಮುಖ್ಯ ಆಗ್ತದೆ. ವಿದ್ಯಾರ್ಥಿಗಳೇ ಆಗಲಿ, ಬಿಸ್ನೆಸ್ ಮ್ಯಾನ್ಗಳೇ ಆಗಲಿ, ಮತ್ತು ಮತ್ತೊಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಆಗಲಿ ಅತ್ಯಂತ ಶುಭ ಕಾಲ, ರಾಜಯೋಗದ ಕಾಲ ಧನುರಾಶಿ ಧನುಲಗ್ನದವ್ರಿಗೆ. ಶನಿ ಮೂರನೇ ಮನೇಲಿ ಇದೆಯಪ್ಪ, ಶನಿ ಸಮಸ್ಯೆ ತಂದು ಕೊಡುತ್ತೆ, ನೀವು ತಲೆನೇ ಕೆಡಿಸ್ಕೋಬೇಡಿ. ನಿಮಗೆ ದಶಾಭುಕ್ತಿ ಕಾಲದಲ್ಲಿ ಈ ರೀತಿಯಾದಂಥ ಗ್ರಹಗಳು ನಡೀತಾ ಇದ್ದಂಥದ್ಗೆ ಮ್ಯಾಕ್ಸಿಮಮ್ ಶುಭ ಕಾಲವನ್ನು ತಂದುಕೊಡುತ್ತೆ. ಕುಜನ ಶಾಂತಿ ಅವಶ್ಯಕತೆ ಇಲ್ಲ, ಯಾಕೆಂದರೆ ಕೇಂದ್ರ ಸ್ಥಾನದಲ್ಲಿ ಕುಜ ಹೋಗ್ತದೆ, ರಾಜಯೋಗವನ್ನು ತಂದುಕೊಡುತ್ತೆ. ಅದು ಕೂಡ ಯೋಗಕಾರಕ ಆಗಿರ್ತಕ್ಕಂಥ ಕುಜನು ಕೂಡ ನಿಮಗೆ ಅತ್ಯಂತ ಶುಭ ಕಾಲವನ್ನು ತಂದುಕೊಡುತ್ತೆ. ಇನ್ನು ಮಕರ ರಾಶಿ ಮಕರ ಲಗ್ನದವ್ರನ್ನ ನೋಡೋದಾದ್ರೆ ಎರಡರಲ್ಲಿ ಬುಧ ಇದೆ, ಹಾಗೆ ಅಷ್ಟಮ ಸ್ಥಾನ ಆಗಿರ್ತಕ್ಕಂಥ ಸೂರ್ಯನು ಕೂಡ ಎರಡರಲ್ಲಿದೆ, ಜೊತೆಗೆ ಶುಕ್ರ ಮೂರರ ಸ್ಥಾನದಲ್ಲಿದೆ, ಜೊತೆಗೆ ಕುಜ ನಿಮಗೆ ನಾಲ್ಕರ ಸ್ಥಾನದಲ್ಲಿದೆ. ಈ ಗ್ರಹಗಳು ಈ ಒಂದು ಹದಿನೈದನೇ ತಾರೀಕುವರೆಗೂ ಇಲ್ಲಿ ಸ್ಥಿತ ಆಗಿದೆ. ನಿಮಗೂ ಮಕರ ರಾಶಿ ಮಕರ ಲಗ್ನದವ್ರಿಗೆ ಮ್ಯಾಕ್ಸಿಮಮ್ ಅದು ಕೂಡ ಶುಭ ಕಾಲ ಆಗುತ್ತೆ. ಯಾಕೆಂದರೆ ಧನಸ್ಥಾನದಲ್ಲಿ ಗ್ರಹಗಳು ಕೂತಿದೆ. ಅಷ್ಟಮ ಮತ್ತೆ ನವಮಾಧಿಪತಿ ಬುಧ ಮತ್ತೆ ಸೂರ್ಯನ ಸಂಯೋಗ ಮಕರ ರಾಶಿಯವ್ರಿಗಿದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಯಾಕೆಂದರೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಅಹಮ್ಮಿಂದ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಮಾತಿನಲ್ಲಿ ಸ್ವಲ್ಪ ನಿಮ್ಮ ಉದ್ವೇಗದಿಂದ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ಆದಷ್ಟು ವ್ಯಾಪಾರಸ್ಥರಿಗೆ ಶುಭ. ವ್ಯಾಪಾರಸ್ಥರು ಏನು ಮಾಡ್ಬೋದು, ಸ್ವಲ್ಪ ಜಾಗರೂಕತೆಯಿಂದ ನಿಮ್ಮ ಮಾತಿನಲ್ಲಿ ಹಿಡಿತಾ ಇರಲಿ, ಇಲ್ಲ ಅಂದರೆ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಬರುತ್ತೆ. ಯಾಕೆಂದರೆ ಅಷ್ಟಮಾಧಿಪತಿ ಎರಡರಲ್ಲಿದೆ, ಸ್ವಲ್ಪ ಮಾತಿನಲ್ಲಿ ಆ, ಸಮಸ್ಯೆಯನ್ನು ಬರ್ತಕ್ಕಂಥ ಸಾಧ್ಯತೆ ತೋರಿಸುತ್ತೆ. ಈ ಮಕರ ರಾಶಿ ಮಕರ ಲಗ್ನದವರು ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ನಿಮಗೂ ಕೂಡ ಶುಭ ಕಾಲ ಆಗ್ತದೆ. ಧನಸ್ಥಾನದಲ್ಲಿ ಆಗಿರ್ತಕ್ಕಂಥ ಅಂದರೆ ಲಗ್ನಾಧಿಪತಿ ಎರಡರಲ್ಲೇ ಕೂತಿದೆ. ಶನಿ, ಸೂರ್ಯ ಮತ್ತೆ ಬುಧ ಇವರು ಕೂಡ ಶುಭ ಯೋಗವನ್ನು ತಂದುಕೊಡುತ್ತೆ. ಯಾಕೆಂದರೆ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಶನಿ ನಿಮಗೆ ಧನಸ್ಥಾನದಲ್ಲಿ ಅತ್ಯಂತ ಶುಭ ಕಾಲವನ್ನು ತಂದುಕೊಡುತ್ತೆ. ಸ್ವಲ್ಪ ನಿಮ್ಮ ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ. ಮೇಲಾಗಿ ಶುಕ್ರ ತೃತೀಯ ಸ್ಥಾನದಲ್ಲಿದೆ, ಅದು ಹದಿನೈದರ ನಂತರ ಚತುರ್ಥ ಸ್ಥಾನಕ್ಕೆ ಹೋಗ್ತದೆ, ಅದು ಶುಭ ಕಾಲವನ್ನು ತಂದುಕೊಡುತ್ತೆ ನಿಮಗೆ ಶುಕ್ರ. ಜೊತೆಗೆ ಕುಜ ಪಂಚಮ ಸ್ಥಾನದಲ್ಲಿ ಆಲ್ರೆಡಿ ಇದೆ. ಚತುರ್ಥಾಧಿಪತಿ ನಿಮಗೆ ಜೊತೆಗೆ ಲಾಭಾಧಿಪತಿ ಆಗಿರ್ತಕ್ಕಂಥ ಕುಜ ಪಂಚಮ ಸ್ಥಾನಕ್ಕೆ ಹೋಗುತ್ತೆ, ಅಲ್ಲೂ ಕೂಡ ಶುಭಯೋಗವನ್ನು ತಂದುಕೊಡುತ್ತೆ. ಪ ಪೂರ್ವ ಪುಣ್ಯ ಸ್ಥಾನಕ್ಕೆ ಹೋಗ್ತದೆ, ನಿಮಗೆ ಶುಭಯೋಗವನ್ನು ತಂದುಕೊಡುತ್ತೆ. ಖಂಡಿತ ಸ್ನೇಹಿತರೆ, ಈಗ ಆ ರಾಶಿಯವರಿಗೆ ಮತ್ತೆ ಕುಜ ನಿಮಗೆ ಎಗನೆಸ್ಟ್ ಆಗ್ತದೆ, ಇದೆಲ್ಲ ತಲೆ ಕೆಡಿಸ್ಕೊಳ್ಳೋದೇ ಬೇಡ. ನಿಮಗೆ ಯಾವುದೇ ಗ್ರಹ ಆ ಸ್ಥಾನದಲ್ಲಿ ಕೂತಾಗ, ಯಾವುದೇ ಸ್ಥಾನ ದುಷ್ಟ ಸ್ಥಾನದಲ್ಲಿ ಕೂತಿರಲಿ ಅಥವಾ ಉಚ್ಚ ಸ್ಥಾನದಲ್ಲಿ ಕೂತರೂ ಕೂಡ ನಿಮಗೆ ದುಷ್ಟ ಸ್ಥಾನದಲ್ಲಿ ಕೂತಾಗ ಸ್ವಲ್ಪ ಮಟ್ಟಿಗೆ ಫಲಗಳು ಕಡಿಮೆ ಆಗ್ತಕ್ಕಂಥ ಸಂದರ್ಭ ತೋರಿಸುತ್ತೆ. ಬೇರೆ ಏನು ತಿಳ್ಕೊಳಕ್ ಹೋಗ್ಬೇಡಿ, ನಮಗೆ ಸಮಸ್ಯೆ ಬರುತ್ತೆ, ಇದೆಲ್ಲ ಅನ್ರಿಲೆವೆಂಟ್ ಆಗಿರ್ತಕ್ಕಂಥ ಕ್ವಶನ್ಗಳು, ಸಮಸ್ಯೆಯನ್ನ ಜನಗಳು ಎದುರಿಸ್ತಾಕೆ ಇಟ್ಕೊಂಡಿರ್ತಕ್ಕಂಥ ಸಮಸ್ಯೆ ಮಾಡ್ತಾರೆ. ನಿಮಗೆ ಒಟ್ಟಾರೆಯಾಗಿ ಸೂರ್ಯನ ಶಾಂತಿಯನ್ನ ಮಾಡ್ಕೊಳ್ಳಿ. ಸೂರ್ಯ ಶಾಂತಿ ಇದ್ರೆ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥದ್ದು ಧನಸ್ಥಾನದಲ್ಲಿದೆ, ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಸೂ ಆದಿತ್ಯ ಸ್ತೋತ್ರವನ್ನ ಪಠನೆ ಮಾಡ್ಕೊಳ್ಳಿ, ಅತ್ಯಂತ ಶುಭ ಕಾಲ ಆಗ್ತದೆ. ಹಾಗೆ ಕುಂಭರಾಶಿ ಕುಂಭ ಲಗ್ನದವ್ರಿಗೆ ನೋಡೋದಾದ್ರೆ ಅತ್ಯಂತ ಶುಭ ಕಾಲ. ನೋಡಿ, ಲಗ್ನದಲ್ಲೇ ಬುಧ ಇದೆ, ಹಾಗೆ ಸೂರ್ಯನು ಕೂಡ ಲಗ್ನದಲ್ಲಿದೆ, ಶನಿ ಕೂಡ ಲಗ್ನದಲ್ಲಿದೆ. ಅತ್ಯಂತ ರಾಜಯೋಗ. ಧನಸ್ಥಾನದಲ್ಲಿ ಗುರು, ಆಲ್ರೆಡಿ ಗುರು ಬಲ ಇದೆ, ಶುಕ್ರನ ಬಲ ಇದೆ. ನಿಮಗೆ ನಿಜವಾಗ್ಲೂ ಶುಭ ಕಾಲ. ತೃತೀಯಾಧಿಪತಿ ಆಗಿರ್ತಕ್ಕಂಥ ಕುಜನೂ ಚತುರ್ಥ ಸ್ಥಾನದಲ್ಲಿದೆ. ಎಲ್ಲ ಕೇಂದ್ರ ಸ್ಥಾನಗಳಲ್ಲಿ ಜಾಸ್ತಿ ಸ್ಥಿತವಾಗಿದೆ. ಇದು ಕೇಂದ್ರ ಸ್ಥಾನಗಳಲ್ಲಿ ಗ್ರಹಗಳಿದ್ದಾಗ ಅತ್ಯಂತ ವಿಪರೀತ ರಾಜಯೋಗ ಅಂತ ಕರಿತೀವಿ. ಏನೇ ಮಾಡಿದ್ರೂ ಜಯ ಸಿಗ್ತಕ್ಕಂಥದ್ದು ಕುಂಭರಾಶಿಯವ್ರಿಗಿರುತ್ತೆ. ಆದರೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ತಕ್ಕಂಥದ್ದು ಅಷ್ಟೇ ಅಗತ್ಯ ಆಗ್ತದೆ. ಯಾಕೆಂದ್ರೆ ಓವರ್ ಕಾನ್ಫಿಡೆನ್ಸ್ ಇಂದ ಸಮಸ್ಯೆಯನ್ನ ಬರ್ ತಂದ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎಲ್ಲಾ ಗ್ರಹಗಳು ಒಂದೇ ಮನೆಯಲ್ಲಿದ್ದಾಗ ಬಲಗಳು ಜಾಸ್ತಿ ಆಗುತ್ತೆ ಸತ್ಯ, ಆದರೆ ನಿಮಗೆ ಓವರ್ ಕಾನ್ಫಿಡೆನ್ಸ್ ಇಂದ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಕುಂಭರಾಶಿ ಕುಂಭ ಲಗ್ನದವ್ರಿಗಿರುತ್ತೆ. ಆದರೆ ನಿಮಗೆ ತದನಂತರ ಧನಸ್ಥಾನಕ್ಕೆ ಬುಧಾದಿತ್ಯ ಎರಡೂ ಗ್ರಹಗಳು, ಸೂರ್ಯ ಮತ್ತೆ ಬುಧ ನಿಮಗೆ ಎರಡರ ಸ್ಥಾನಕ್ಕೆ ಹೋಗುತ್ತೆ. ಅಂದ್ರೆ ಮೀನರಾಶಿಗೆ ಪ್ರವೇಶ ಆಗ್ತದೆ. ಅತ್ಯಂತ ಶುಭ ಕಾಲ, ಧನಸ್ಥಾನದಲ್ಲೂ ಅತ್ಯಂತ ಶುಭ ಕಾಲ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಶುಕ್ರ ತೃತೀಯ ಸ್ಥಾನಕ್ಕೆ ಹೋಗುತ್ತೆ, ಕ್ರಿಯೇಟಿವ್ ಫೀಲ್ಡರ್ಗೆ ಅತ್ಯಂತ ಶುಭ ಕಾಲ ಆಗ್ತದೆ. ಮಲಗಿ ಮೂರನೇ ಮನೆಯಲ್ಲಿರ್ತಕ್ಕಂಥ ಶುಕ್ರ ನಿಮಗೆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಶುಭ ಕಾಲ ಆಗ್ತದೆ. ವಿದ್ಯಾರ್ಥಿಗಳು ಕೂಡ ಶುಭ ಕಾಲ ಆಗ್ತಕ್ಕಂಥದ್ದಿರುತ್ತೆ. ಚತುರ್ಥಾಧಿಪತಿ ಪಂಚಮ ಸ್ಥಾನಕ್ಕೆ ಹೋಗುತ್ತೆ. ತೃತೀಯಾಧಿಪತಿ ಈಗ ಆಲ್ರೆಡಿ ಚತುರ್ಥ ಸ್ಥಾನದಲ್ಲಿದೆ. ಪಂಚಮ ಸ್ಥಾನಕ್ಕೆ ಕುಜ ಪ್ರವೇಶ ಮಿಥುನ ರಾಶಿಗೆ ಆಗುತ್ತೆ. ನಿಮಗೆ ಬುದ್ಧಿಯಲ್ಲಿ ಬಹಳಷ್ಟು ಆ ಅಭಿವೃದ್ಧಿಯ ಕಾಲ ಆಗ್ತದೆ. ವಿದ್ಯಾರ್ಥಿಗಳಿಗೂ ಶುಭ ಕಾಲ. ಕುಂಭರಾಶಿ ಕುಂಭ ಲಗ್ನದವರಿಗೆ ಅತ್ಯಂತ ಶುಭ ಕಾಲ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನದವ್ರಿಗೆ ಲಗ್ನದಲ್ಲೇ ಗುರು ಶುಕ್ರ ಇದ್ದಾರೆ, ಹಾಗೆ ವ್ಯಯಸ್ಥಾನದಲ್ಲಿ ಬುಧ ಹಾಗೆ ಸೂರ್ಯ ಇದ್ದಾರೆ. ಸ್ವಲ್ಪ ಎಚ್ಚರಿಕೆ ವಹಿಸ್ತಕ್ಕಂಥ ಕಾಲ ಆಗ್ತದೆ. ನೋಡಿ, ಆರರ ಅಧಿಪತಿ ಜೊತೆಗೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು, ಚತುರ್ಥಾಧಿಪತಿ ಆಗಿರ್ತಕ್ಕಂಥ ಬುಧನು ಕೂಡ ವ್ಯಯಸ್ಥಾನದಲ್ಲಿದೆ. ಸ್ವಲ್ಪ ಖರ್ಚುಗಳ ಜಾಸ್ತಿ ಆಗ್ತಕ್ಕಂಥ ಸಂದರ್ಭ ತೋರಿಸುತ್ತೆ. ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಸಮಸ್ಯೆಯನ್ನು ತಂದ್ಕೊಡ್ತಕ್ಕಂಥದ್ದು. ಹದಿನೈದರವರೆಗೂ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಕಷ್ಟಪಟ್ಟು ಓದ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹದಿನೈದರ ನಂತರ ನಿಮಗೆ ಲಗ್ನ ಸ್ಥಾನಕ್ಕೆ ಬರುತ್ತೆ. ಯಾವುದು? ಬುಧ ಹಾಗೆ ಸೂರ್ಯ ನಿಮಗೆ ಮೀನರಾಶಿ ಪ್ರವೇಶ ಹದಿನೈದರ ನಂತರ ಆಗ್ತದೆ. ಶುಕ್ರ ಎರಡರ ಸ್ಥಾನಕ್ಕೆ ಹೋಗ್ತದೆ, ಕುಜನ ಸ್ಥಾನಕ್ಕೆ ಹೋಗುತ್ತೆ. ಜೊತೆ ತೃತೀಯಾದಿ ತೃತೀಯ ಸ್ಥಾನದಲ್ಲಿರ್ತಕ್ಕಂಥ ಕುಜ ಚತುರ್ಥ ಸ್ಥಾನಕ್ಕೆ ಹೋಗ್ತದೆ. ಆಗ ಸ್ವಲ್ಪ ಶುಭ ಕಾಲ ಬರುತ್ತೆ. ಹದಿನೈದರ ತನಕ ಸ್ವಲ್ಪ ಎಚ್ಚರಿಕೆಯಿಂದ ವಹಿಸ್ತಕ್ಕಂಥದ್ದು ಮೀನರಾಶಿ ಮೀನಲಗ್ನದವ್ರಿಗೆ ಅತ್ಯಂತ ಶುಭ. ಲಗ್ನದಲ್ಲೇ ಗುರು ಇದೆ, ಅಂದರೆ ರಾಶ್ಯಾಧಿಪತಿ ರಾಶಿಯಲ್ಲೇ ಇದೆ. ಆದರೆ ಏನಪ್ಪಾ ಅಂದರೆ ಸ್ವಲ್ಪ ಮಟ್ಟಿಗೆ ಕೇಂದ್ರಾಧಿಪತಿ ದೋಷ ಅಂತ ಕರಿತೀವಿ. ಒಂದು ಮತ್ತೆ ಹತ್ತರ ಅಧಿಪತಿ ಕೇಂದ್ರದಲ್ಲಿ ಕೂತಿದೆ, ಕೇಂದ್ರಾಧಿಪತಿ ದೋಷ ಬರ್ತಕ್ಕಂಥದ್ದು, ಸೋಂಬೇರಿತನ ಜಾಸ್ತಿ ಕಾಡ್ತಕ್ಕಂಥ ಸಂದರ್ಭ ಬರುತ್ತೆ. ಹಣ ಇನ್ನೊಬ್ಬರಿಗೆ ಕೊಟ್ಟಿದ್ರೆ ಸಮಸ್ಯೆ ಆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಹದಿನೈದರ ತನಕ ಆದಷ್ಟು ಶುಭ ಇಲ್ದಲೇ ಇರ್ತಕ್ಕಂಥ ಕಾರಣದಿಂದ ನೀವು ಆದಷ್ಟು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬಂದಂಥ ಭಕ್ತಾದಿಗಳಿಗೆ ಗೋಧಿ ಪಾಯಸವನ್ನು ಕೊಡ್ತಕ್ಕಂಥದ್ದು ಬಹಳಷ್ಟು ಶುಭ ಆಗ್ತಕ್ಕಂಥದ್ದಿರುತ್ತೆ. ಗೋಧಿ ಪಾಯಸ ದಾನ ಹೆಸರುಕಾಳಿಂದ ಮಾಡ್ತಕ್ಕಂಥದ್ದು ಬಹಳಷ್ಟು ಶುಭದಾಯಕ ಆಗ್ತದೆ. ಆದಷ್ಟು ಗುರುವಿನ ನಾಮಸ್ಮರಣೆ ಮಾಡ್ತಕ್ಕಂಥದ್ದು ಅಗತ್ಯದ ಕಾಲ. ಈ ಧನುರಾಶಿ ಮೀನರಾಶಿ ಮೀನ ಲಗ್ನದವ್ರಿಗೆ ಈ ಗುರುವಿನ ಸ್ಥಾನ, ಗುರು ಆ ಗುರು ಆರಾಧನೆ, ಗುರು ಗುರು ದೇವಸ್ಥಾನಗಳಿಗೆ, ರಾಯರ ದೇವಸ್ಥಾನಗಳಿಗೆ ಹೋಗ್ತಕ್ಕಂಥ ಕೆಲಸವನ್ನ ಮಾಡಿ ಗುರುವಿನ ಆಶೀರ್ವಾದ ಜಾಸ್ತಿ ಸಿಗುತ್ತೆ. ಇಷ್ಟು ಕೂಡ ಈ ದ್ವಾದಶ ರಾಶಿಗಳಿಗೆ ಈ ಎರಡ್ ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಯಾವ ರೀತಿಯ ಶುಭ ಕಾಲವನ್ನು ತರುತ್ತೆ ವಿದ್ಯಾರ್ಥಿಗಳಿಗೆ, ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ, ಹಾಗೆ ಸಾಂಸಾರಿಕ ಜೀವನದಲ್ಲಿ ಯಾವುದರಲ್ಲಿ ನಷ್ಟ ಇದೆ, ಯಾವುದರಲ್ಲಿ ಅಭಿವೃದ್ಧಿ ಇದೆ ಅಂತ ತಿಳಿಸ್ಕೊಟ್ಟಿದ್ದೇನೆ. ಖಂಡಿತ ನಮ್ಮ ವಿಡಿಯೋಸ್ನ ನೋಡ್ತಾ ಇರಿ. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಖಂಡಿತ ಸಬ್ಸ್ಕ್ರೈಬ್ ಆಗಿ. ನಿಮಗೋಸ್ಕರ ಬೆಳಕನ್ನು ಕೊಡ್ತಕ್ಕಂಥ ಏಕೈಕ ಚಾನಲ್ ಅಂದರೆ ತುಳಸಿ ಚಾನಲ್ ಆಗಿದೆ. ನಿಮಗೆ ಬೆಳಕನ್ನು ಕೊಡ್ತಕ್ಕಂಥದ್ದೇ ನಮ್ಮ ಉದ್ದೇಶ ಆಗಿರೋದ್ರಿಂದ ನಿಮಗೆ ಕೆಟ್ಟದ್ದನ್ನು ದೂರ ಇಟ್ಟು ಒಳ್ಳೆಯದನ್ನೇ ದಾರಿಯನ್ನು ತೋರಿಸ್ತಕ್ಕಂಥದ್ದು ನಮ್ಮ ಚಾನಲ್ ಪ್ರಿಯಾರಿಟಿ ಆಗಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.